ಚಿತ್ತಾಪುರದಲ್ಲಿ ಇಂದು ಮತ್ತೊಂದು ಪಥಸಂಚಲನ. ಚಿತ್ತಾಪುರದಲ್ಲಿ bhima nadige ಪಥಸಂಚಲನಕ್ಕೆ ಸಿದ್ಧತೆ. ಪಥಸಂಚಲನದಲ್ಲಿ ಸುಮಾರು ಐದು ಸಾವಿರ ಜನ ಭಾಗಿ ಸಾಧ್ಯತೆ. ತಹಶೀಲ್ದಾರ್ರಿಂದ ಪೆರೇಡ್ಗೆ ಷರತ್ತುಬದ್ಧ ಅನುಮತಿ. ಇಂದು ಮಧ್ಯಾಹ್ನ ಎರಡರಿಂದ ಐದರವರೆಗೆ ಬಹಿರಂಗ ಸಮಾವೇಶವನ್ನ ಮಾಡಲಾಗುತ್ತೆ. RSS pathasanchalan ವಿವಾದದಿಂದ ಸಂಚಲನ ಸೃಷ್ಟಿ ಮಾಡಿತ್ತು. RSS pathasanchalan ದಿನವೇ ಅನುಮತಿಯನ್ನ ಕೇಳಲಾಗಿತ್ತು. ಆದರೆ ಪೆರೇಡ್ಗೆ ತಹಶೀಲ್ದಾರಿಂದ ಇಂದು ಅನುಮತಿ ಸಿಗತ್ತೆ. ರಾಜಕೀಯ ಮತ್ತು ಪ್ರಚೋದನಕಾರಿ ಭಾಷಣವನ್ನ ಮಾಡುವಂತಿಲ್ಲ. chittapur pathasanchalan ದಲ್ಲಿ ಪೊಲೀಸ್ ಬಂದೋಬಸ್ತನ್ನು ಒದಗಿಸಲಾಗಿದೆ. ಪ್ರಚೋದನಕಾರಿ ಮತ್ತು ರಾಜಕೀಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಭಾಷಣವನ್ನ ಮಾಡುವಂತಿಲ್ಲ ಅಂತ ಸದ್ಯಕ್ಕೆ ಷರತ್ತನ್ನ ವಿಧಿಸಲಾಗಿದೆ. ಇನ್ನು ಚಿತ್ತಾಪುರದಲ್ಲಿ bhima nadige ಪಥಸಂಚಲನಕ್ಕೆ ಸಕಲ ರೀತಿಯಲ್ಲೂ ಕೂಡ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ಈ ಒಂದು ಪಥಸಂಚಲನದಲ್ಲಿ ಸುಮಾರು ಐದು ಸಾವಿರ ಜನ ಭಾಗಿಯಾಗುವ ಸಾಧ್ಯತೆ ಕೂಡ ಇದೆ. ಇನ್ನು ತಹಶೀಲ್ದಾರ್ ಅವರಿಂದ ಪೆರೇಡ್ಗೆ ಷರತ್ತುಬದ್ಧ ಅನುಮತಿಯನ್ನ ನೀಡಲಾಗಿದೆ. ಅಂದ್ರೆ ಕೆಲವೊಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದಾವೆ, ಜೊತೆಗೆ ಕೆಲವೊಂದಿಷ್ಟು ಕಂಡೀಷನ್ ಕೂಡ ಅಪ್ಲೈ ಆಗುತ್ತೆ ಈ ಒಂದು ಪಥಸಂಚಲನವನ್ನ ಮಾಡಬೇಕು ಅಂತ ಅಂದ್ರೆ. ಜೊತೆಗೆ ಒಂದು ಪೊಲೀಸ್ ಬಿಗಿ ಬಂದೋಬಸ್ತನ್ನು ಕೂಡ ಒದಗಿಸಲಾಗಿದೆ. ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ಪೊಲೀಸರು ಬಿಗಿ ಬಂದೋಬಸ್ತನ್ನು ಒದಗಿಸಿದ್ದಾರೆ ಅಂತ. ಯಾಕೆಂತಂದ್ರೆ ಐದು ಸಾವಿರ ಜನ ಸೇರುವ ನಿರೀಕ್ಷೆ ಇರೋದ್ರಿಂದ ಕೆಲವೊಂದಿಷ್ಟು ಬಂದೋಬಸ್ತನ್ನು ಕೂಡ ಒದಗಿಸಬೇಕಾಗುತ್ತೆ. ಅಲ್ಲಿ ಪೊಲೀಸರನ್ನು ಕೂಡ ನಿಯೋಜನೆ ಕೂಡ ಮಾಡಲಾಗಿದೆ. ಜೊತೆಗೆ ಒಂದು ರಾಜಕೀಯ ಮತ್ತು ಪ್ರಚೋದನಕಾರಿ ಭಾಷಣ ಮಾಡುವಂತಿಲ್ಲ ಅಂತ ಷರತ್ತನ್ನು ಕೂಡ ವಿಧಿಸಲಾಗಿದೆ. ಇನ್ನು chittapur pathasanchalan ದಲ್ಲಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಒದಗಿಸಲಾಗಿದೆ.